ಸಾರೆಕೊಪ್ಪ ಬಂಗಾರಪ್ಪ ಇಲ್ಲಿ ಸಾವಿನ ನಂತರವೂ ಬದುಕಿದ್ದಾರೆ. ಅವರ ನೆನಪು ಎಂದಿಗೂ ಆರದ ದೀಪ.
ಈ ದೀಪದ ಬೆಳಕು ಲಕ್ಷಾಂತರ ಹೃದಯಗಳಲ್ಲಿ ಇಂದಿಗೂ ಜೀವಂತ.
ಬಂಗಾರ ಧಾಮದ ಬಂಗಾರದ ನೆನಪು.
ಸಾರೆಕೊಪ್ಪ ಬಂಗಾರಪ್ಪ ಎಂಬ ಹೆಸರೇ ದೈತ್ಯ ಶಕ್ತಿ.
ಮುಖ್ಯಮಂತ್ರಿಯಾಗಿ ಇಡೀ ದೇಶ ಮೆಚ್ಚುವ ಕಾರ್ಯಕ್ರಮಗಳನ್ನು ನೀಡಿರ್ತಕ್ಕಂತಹ ಧೀಮಂತ.
ರಾಜ್ಯಕ್ಕೆ ಅವರ ಕೊಡುಗೆ ಅಪಾರವಾಗಿದ್ದರೂ ತೀರ್ಥಹಳ್ಳಿಗೆ ಬೆಲೆ ಕಟ್ಟಲಾಗದ ಕೊಡುಗೆಗಳನ್ನು ಅವರು ನೀಡಿದ್ದಾರೆ.
ಕುಪ್ಪಳ್ಳಿಯ ಕುವೆಂಪು ಪ್ರತಿಷ್ಠಾನ ಬಂಗಾರಪ್ಪನವರ ಕನಸಿನ ಕೂಸು.
ಬಂಗಾರಪ್ಪನವರು ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ತೀರ್ಥಹಳ್ಳಿಗೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದನ್ನ
ನಿಮ್ಮ Neladadwaniನಲ್ಲಿ ವೀಕ್ಷಿಸಿ. ಶ್ರೀಯುತ ಬಂಗಾರಪ್ಪನವರು ಮತ್ತೆ ಅವರ ಶ್ರೀಮತಿ ಶ್ರೀಮತಿ ಶಕುಂತಲಾ ಬಂಗಾರಪ್ಪನವರು ಚಿರ ವಿಶ್ರಾಂತಿಯಲ್ಲಿರುವ ಬಂಗಾರ ಧಾಮದಲ್ಲಿ ನಾವಿದ್ದೀವಿ. ಈ ಪರಿಸರದಲ್ಲಿ ಬಂಗಾರಪ್ಪನವರ ನೆನಪನ್ನ ಬಹಳ ಸುಂದರವಾಗಿ ಕಟ್ಟಿಕೊಡುವಂಥ ಪ್ರಯತ್ನವನ್ನ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಮಾಡಿಕೊಟ್ಟಿದ್ದಾರೆ.
ಈ ಬಂಗಾರ ಧಾಮಕ್ಕೆ ಬಂದಾವಾಗ ಬಂಗಾರಪ್ಪನವರ ಎಲ್ಲ ವಿಷಯಗಳು ಮತ್ತೆ ಮತ್ತೆ ನಮಗೆ ನೆನಪು ಆಗುವ ಹಾಗೆ ಆಗುತ್ತೆ. ಇದನ್ನು ಅತ್ಯಂತ ಸುಂದರವಾಗಿ ಅವಿಸ್ಮರಣೀಯವಾಗಿ ನಿರ್ಮಾಣ ಮಾಡಿದ್ದಾರೆ.
ದಾರ್ಶನಿಕ ದೃಷ್ಟಿಕೋನದ ಕವಿ, ಕಲಾವಿದ, ಆಡಳಿತಗಾರ ಮಾತ್ರ ಸಾವಿನ ನಂತರವೂ ಕೂಡ ಜೀವಿಸುತ್ತಾರೆ. ಬಂಗಾರಪ್ಪ ಕಣ್ಮರೆಯಾಗಿ ವರ್ಷಗಳೇ ಆಗಿರಬಹುದು. ಆದರೆ ಅವರು ಸರ್ವೋದಯ ಕಲ್ಪನೆಯ ದಾರ್ಶನಿಕ ಆಡಳಿತಗಾರರಾಗಿ ಜನಮಾನಸದಲ್ಲಿ ಸ್ಥಿರವಾಗಿ ನೆಲೆಯೂರಿದ್ದಾರೆ ಎಂಬುದಕ್ಕೆ Neladadwani ರೂಪಿಸಿದ ಅವರ ಜನ್ಮದಿನೋತ್ಸವ ಕಾರ್ಯಕ್ರಮಕ್ಕೆ ಬಂದ ಪ್ರತಿಕ್ರಿಯೆಗಳೇ ಸಾಕ್ಷಿ. ಲಕ್ಷ ಲಕ್ಷ ಮಂದಿ ವೀಕ್ಷಿಸಿ ಖುಷಿಪಟ್ಟಿದ್ದಾರೆ.
ಈ ಒಂದು ಬಂಗಾರಧಾಮದಲ್ಲಿ ಸುಮಾರು ಪ್ರತಿದಿನ ಒಂದು ಇನ್ನೂರಿಂದ ಮುನ್ನೂರು ಜನ, ಕೆಲವು ದಿನ ಐದುನೂರು ಜನ ಈ ರೀತಿ ಪ್ರತಿದಿನ ಬಂದು ವಿಸಿಟ್ ಮಾಡಿ ಹೋಗ್ತಾ ಇದ್ದಾರೆ.
ಇಲ್ಲ, ನೋಡಿ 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 ಒಳ್ಳೆಯದೇ.
ಅದು ಸುಮಾರು ಐವತ್ಮೂರು ಟನ್ ಕಬ್ಬಿಣದೊಂದಿಗೆ, ಸ್ಟೀಲ್ನೊಂದಿಗೆ ನಿರ್ಮಾಣಗೊಂಡಿದೆ.
ಹಾಂ ಹಾಂ, ನೀವು ಗೊತ್ತಲ್ಲ ಅದ್ರಾಗ.
ಹಾಗೆ ಅದ್ರ ಜೊತೆಯಲ್ಲಿ ಆ, ಸಮಾಧಿ ಅನ್ನೋದು ಆ, ಅತ್ಯಂತ ಉತ್ತಮವಾದಂಥ ಆಕೃತಿಯಾಗಿದೆ.
ಹಾಂ ಹಾಂ
ಜೊತೆಯಲ್ಲಿ ಇಲ್ಲಿ ಬಂದಂಥ ಎಲ್ಲ ಜನಗಳು ಕೂಡ ಸಮಾಧಾನವಾಗಿ ಇಲ್ಲಿದ್ದು ಸ ಇಲ್ಲಿ ಏನು ಶಾಂತಿ ಸಿಗ್ತದೆ ಅಂತೇಳಿ ಎಲ್ಲರೂ ಕೂಡ ಅಭಿಪ್ರಾಯ ಪಟ್ಟಿದ್ದಾರೆ.
ಹಾಂ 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 ಹಾಂ
ಇಲ್ಲಿಗೆ ಒಂದು ಸೊರಬಕ್ಕೊಂದು ಅತ್ಯುತ್ತಮವಾದಂತಹ ಒಂದು ಪ್ರವಾಸಿ ತಾಣ ಆಗಿದೆ.
ಬಂದಿಲ್ಲ. ಹ್ಞೂ.
ಅಲ್ಲದೆ ಇದು ಇದು ಕೂಡ ಕರ್ನಾಟಕದ ಸರ್ಕಾರದ ವತಿಯಿಂದ ಆ, ಒಂದು ಪ್ರವಾಸಿ ತಾಣವಾಗಿ ಕೂಡ ಗುರುತಿಸಲ್ಪಟ್ಟಿದೆ.
ಬಂಗಾರಪ್ಪನವರಿಗೆ ಒಬ್ಬ ಸಾಮಾನ್ಯ ಲಾರಿ ಚಾಲಕನಿಗೆ ವೈಯಕ್ತಿಕ ಸಹಾಯ ಮಾಡುವಾಗ ಎಷ್ಟು ಕಾಳಜಿ ಇತ್ತೋ, ಇಡೀ ಸಮುದಾಯಕ್ಕೆ ಒಳಿತು ಮಾಡುವಾಗಲೂ ಅದೇ ಕಾಳಜಿ ಇತ್ತು. ಮನಸ್ಸು ಮಾಡಿದ್ದರೆ ಬಂಗಾರಪ್ಪನವರು ಸಾವಿರ ಸಾವಿರ ಎಕರೆ ಆಸ್ತಿ ಮಾಡಬಹುದಾಗಿತ್ತು. ಆದರೆ ಅವರು ಮಾಡಲಿಲ್ಲ. ಬದಲಾಗಿ ಅಂತಹ ಸಾವಿರಾರು ಎಕರೆ ಜಾಗವನ್ನು ಬಗರ್ ಹುಕುಂ ರೂಪದಲ್ಲಿ ಬಡವರಿಗೆ ನೀಡಿದರು. ಸ್ವಾಭಿಮಾನದಿಂದ ಬದುಕಲು ಹಳ್ಳಿಯ ಯುವ ಜನತೆಗೆ ಗ್ರಾಮೀಣ ಕೃಪಾಂಕ ನೀಡಿ ಕತ್ತಲು ಕವಿದಿದ್ದ ಕುಟುಂಬಗಳಿಗೆ ಬೆಳಕು ನೀಡಿದರು. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು ಎನ್ನುವ ವರನಟ ರಾಜ್ಕುಮಾರ್ ಹಾಡಿನಂತೆ ಅವರ ಹಸ್ತ ಸದಾಕಾಲ ಕೇಳಿದವರಿಗೆಲ್ಲ ನೀಡಿತೇ ಹೊರತು ಯಾರಲ್ಲೂ ಬೇಡಲಿಲ್ಲ.
ಇದು ಬಂಗಾರಪ್ಪನವರ ಸಮಾಧಿ ಸ್ಥಳವಾಗಿ ಮಾತ್ರ ಉಳ್ಕೊಳ್ಳಿಲ್ಲ, ಇದು ಸೊರಬಾದ ಒಂದು ದೊಡ್ಡ ಸಾಂಸ್ಕೃತಿಕ ಕೇಂದ್ರವಾಗಿ ಬೆಳೀತಾ ಇದೆ. ಇಲ್ಲಿ ಪ್ರತಿನಿತ್ಯ ಮುಂಜಾನೆ ಸಂಜೆ ವಾಯು ವಿಹಾರಕ್ಕೂ ಕೂಡ ಸಾಕಷ್ಟು ಜನ ಬರ್ತಾರೆ. ಇದೊಂದು ಈ ಪ್ರದೇಶಕ್ಕೆ ಬಂದು ನಿಂತು ನೋಡಿದವಾಗಲೇ ಅದರ ಮಹತ್ವ ಇಲ್ಲಿ ಏನಿದೆ ಅನ್ನೋದು ತಿಳಿಯುತ್ತೆ. ಹಾಗಾಗಿ ಇಡೀ ನಾಡಿಗೆ ಏನೋ ದೊಡ್ಡ ಸಂದೇಶ ಕೊಟ್ಟಂಥ ದಾರ್ಶನಿಕನ ಅಥವಾ ದೊಡ್ಡ ರಾಜಕಾರಣಿಯ ಒಂದು ಸಮಾಧಿನ ಈ ಥರನೂ ಕೂಡ ಮಾಡ್ಬೋದು ಅನ್ನೋದಕ್ಕೆ ದೊಡ್ಡ ಮಾದರಿಯಾಗಿ ನಮಗೆ ಕಾಣುತ್ತೆ.
ಬಂಗಾರಪ್ಪ ಏನಾಗಿದ್ದರು ಎಂದು ಕೇಳಿದರೆ ಏನಾಗಿರಲಿಲ್ಲ ಎಂಬ ಉತ್ತರ ಬರುತ್ತದೆ. ಆದರೆ ಅವರು ಒಳ್ಳೆಯ ಶಟಲ್ ಬ್ಯಾಡ್ಮಿಂಟನ್ ಆಟಗಾರ, ಶಾಸ್ತ್ರೀಯವಾಗಿ ಹಾಡಲು ಬರುತ್ತಿದ್ದ ಹಾಡುಗಾರ, ಒಳ್ಳೆಯ ಯೋಗಪಟು, ತಾಸುಗಟ್ಟಲೆ ಡೊಳ್ಳು ಬಾರಿಸುವ ನೈಪುಣ್ಯವಿದ್ದ ಕಲಾವಿದ, ಕುವೆಂಪು, ಬೇಂದ್ರೆ ಸೇರಿದಂತೆ ಮಹಾನ್ ಸಾಹಿತಿಗಳ ಸಾಲುಗಳನ್ನು ನಿರರ್ಗಳವಾಗಿ ಹೇಳುವ ಶಕ್ತಿಯಿದ್ದ ಸಾಹಿತ್ಯ ಪ್ರೇಮಿ, ಸದಾಕಾಲ ಹೋರಾಟ, ಆದರೆ ಅದರೊಳಗೆ ಅದಮ್ಯ ಜೀವನ ಪ್ರೀತಿ ಇಟ್ಟುಕೊಂಡಿದ್ದ ಸೊಗಸುಗಾರ. ಇಂತಹ ಬಂಗಾರಪ್ಪ ಎಲ್ಲದಕ್ಕೂ ಪೂರ್ಣವಿರಾಮ ಹಾಕಿ ಇಲ್ಲೇ ಈ ಬಂಗಾರ ಧಾಮದಲ್ಲಿ ಧರ್ಮಪತ್ನಿ ಶ್ರೀಮತಿ ಶಕುಂತಲಾ ಅವರ ಜೊತೆಗೆ ಚಿರವಿಶ್ರಾಂತಿಯಲ್ಲಿದ್ದಾರೆ.
ಕ್ರಿಯಾಶೀಲತೆ, ಬಡವರ ಕಾಳಜಿಯಲ್ಲಿ ಅಪ್ಪ ಬಂಗಾರಪ್ಪನವರನ್ನು ನೆನಪಿಸುವ ಅವರ ಮಗ ಮಧು ಬಂಗಾರಪ್ಪ, ಬಂಗಾರಪ್ಪನವರ ಅಸೀಮ ಸೌಂದರ್ಯ ಪ್ರಜ್ಞೆಗೆ ತಕ್ಕ ಹಾಗೆ ಅತೀವ ಪ್ರೀತಿ ಕಾಳಜಿಯಿಂದ ಈ ಬಂಗಾರಧಾಮ ನಿರ್ಮಿಸಿದ್ದಾರೆ. ಇಲ್ಲಿ ಭಾರೀ ವೈಭವವಿಲ್ಲ, ಆದರೆ ಕಲಾತ್ಮಕತೆ ಇದೆ. ಸರಳತೆಯಲ್ಲಿ ಸೌಂದರ್ಯವಿದೆ. ಸ್ವಚ್ಛ ಬಿಳಿ ಅಮೃತ ಶಿಲೆಯಿಂದ ನಿರ್ಮಿಸಲಾಗಿರುವ ಬಂಗಾರಪ್ಪ ದಂಪತಿಗಳ ಸಮಾಧಿಯಲ್ಲಿ ಕೇವಲ ಶ್ರೀ ಸಾರೆಕೊಪ್ಪ ಬಂಗಾರಪ್ಪ, ಶ್ರೀಮತಿ ಶಕುಂತಲಾ ಬಂಗಾರಪ್ಪ ಎಂಬ ಹೆಸರು ಮಾತ್ರ ಇದೆಯೇ ಹೊರತು ಬೇರೇನೂ ಇಲ್ಲ. ಈ ನೆಲದಲ್ಲಿ ಅವರು ಹುಟ್ಟಿದ್ದು ಬಂಗಾರಪ್ಪನವರಾಗಿ, ಹಾಗೆ ವಿಶ್ರಾಂತಿ ಪಡೆದಿರುವುದು ಕೂಡ ಬಂಗಾರಪ್ಪನವರಾಗಿ. ನಡುವೆ ಅವರಿಗೆ ಜನ ಏನು ಕೊಟ್ಟರೋ ಎಲ್ಲವನ್ನೂ ಜನರಿಗೆ ವಾಪಸ್ಸು ನೀಡಿ ತಾನು ಬಂದ ಕಾರ್ಯ ಮುಗಿಸಿದ ಭಾವ ಅಲ್ಲಿದೆ. ಇಡೀ ಧಾಮ ಸುತ್ತಿದರೆ ದಿವ್ಯವಾದ ಪ್ರಶಾಂತತೆ ಮನಸ್ಸಿಗೆ ಆವರಿಸಿಕೊಳ್ಳುತ್ತದೆ.
ಈ ಒಂದು ಪ್ಲೇಸ್ ಹೇಗಿತ್ತಪ್ಪ ಅಂತ ಹೇಳಿದ್ರೆ, ನಾವು ಜೂನಿಯರ್ ಕಾಲೇಜಿಗೆ ಬರ್ತಾ ಇದ್ವಿ. ಇಲ್ಲಿ ಒಂದು ರೋಡ್ ಇತ್ತು, ಪ್ಲಾಂಟೇಶನ್ ಅಕೇಶಿಯಾ ಮರಗಳಿದ್ವಿ ಇಲ್ಲಿ. ತುಂಬ ಆಟ ಆಡ್ತಾ ಇದ್ವಿ ಇಲ್ಲಿ ನಾವು. ಇಲ್ಲಿ ಒಂದು ಖಾಲಿ ಸ್ಪೇಸ್ ಇತ್ತು, ಇಲ್ಲಿ ಓಡಾಡ್ತಾ ಇದ್ವಿ ನಾವು. ಅವಾಗ ಈ ಮರಗಳನ್ನು ಕಡಿತಾರೆ ಅಂತ ಹೇಳಿ ನಮಗೆ ಗೊತ್ತಾಯಿತು. ನಾವು ಅವಾಗ ಭಾಳ ಬೇಜಾರಾದ್ವಿ, ಯಾಕಂದ್ರೆ ಇಲ್ಲಿ ಎಷ್ಟು ಚೆನ್ನಾಗಿದೆಯಲ್ಲ, ಈ ಮರಗಳನ್ನೆಲ್ಲ ಕಡಿತಾರಲ್ಲ, ಅಯ್ಯೋ ಹಾಳಾಗತ್ತಲ್ಲ ಇಲ್ಲಿ, ಇಷ್ಟು ಚೆನ್ನಾಗಿ ವಾತಾವರಣ ಇರೋದು ಅಂತ ಅಂದ್ಕೊಂಡ್ವಿ. ಆಮೇಲೆ ಇದನ್ನು ಮಾಡಿದಾಗ ಗೊತ್ತಾಯಿತು, ಇದು ಇಷ್ಟು ಚೆನ್ನಾಗಿ ಮಾಡ್ತಾರಂತ ನಾವು ಅನ್ನೋ ಕನಸಲ್ಲೂ ಕೂಡ ಊಹಿಸಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ. ಅದು ಯಾವ ಮಟ್ಟಕ್ಕೆ ಆಗಿದೆ ಅಂದರೆ, ಇದು ಒಂದು ಪ್ರವಾಸಿ ತಾಣ ಆಗಿ ರೂಪುಗೊಂಡಿದೆ. ಯಾರೇ ಕೂಡ ಪ್ರಮುಖ ವ್ಯಕ್ತಿ ಬಂದರೂ ಕೂಡ ಇಲ್ಲಿ ಬಂದು ಒಂದು ವಿಸಿಟ್ ಮಾಡೇ ಹೋಗ್ತಾರೆ. ಅಷ್ಟು ಅದ್ಭುತವಾಗಿ ತಮ್ಮ ತಂದೆ ತಾಯಿಯ ಒಂದು ಸಮಾಧಿಯನ್ನು ಇಲ್ಲಿ ಮಾಡಿದ್ದಾರೆ. ಸಂಸಾರ ಸಮೇತ, ಫ್ಯಾಮಿಲಿ ಸಮೇತ ಬಂದು ತಮ್ಮ ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ಹಾಗಾಗಿ ನಮ್ಮ ಸೊರಬಕ್ಕೆ ಒಂದು ಕಳಶ ಅಂತಲೇ ಈ ಒಂದು ಸ್ಥಳವನ್ನು ನಾವು ಹೇಳ್ಬೋದು. ಯಾಕಂದರೆ ನಮಗೆ ಸೊರಬದಲ್ಲಿ ಎಲ್ಲಿ ಟೈಮ್ ಪಾಸ್ ಮಾಡ್ಬೇಕನ್ನೋದೇ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಬಂದಾಗ ಏನೋ ಒಂಥರ ಪ್ರೀಶಿಯಸ್ ಆಗಿ ಇರುವಂಥ ಒಂದು ಕಾಲವನ್ನು ನಾವು ಕಳಿತೀವಿ. ಜೊತೆಗೆ ನಮಗೆ ಏನೋ ಒಂಥರ ಸಂಜೆ ಆದಮೇಲೆ ನಮಗೆ ತುಂಬ ಖುಷಿ ಆಗತ್ತೆ.
ಸೊರಬದ ಪ್ರೇಕ್ಷಣೀಯ ಸ್ಥಳವಾಗಿರುವ ಬಂಗಾರ ಧಾಮವನ್ನು ಒಂದು ಎಕರೆ ಹದಿನಾರು ಗುಂಟೆ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ನೂರು ಅಡಿ ಉದ್ದಗಲ ವಿಸ್ತೀರ್ಣವಿರುವ ಸಮಾಧಿ ಸ್ಥಳ ನಿರ್ಮಾಣಕ್ಕೆ ಸುಮಾರು ಐವತ್ಮೂರು ಟನ್ ಕಬ್ಬಿಣವನ್ನು ಬಳಕೆ ಮಾಡಿಕೊಳ್ಳಲಾಗಿದೆ. ಸುತ್ತಲ ನೆಲಹಾಸನ್ನು ಗ್ರಾನೈಟ್ ಶಿಲೆಯಿಂದ ನಿರ್ಮಿಸಲಾಗಿದೆ. ಪಿಲ್ಲರ್ಗಳನ್ನು ಆಧುನಿಕ ವಿನ್ಯಾಸ ಬಳಸಿಕೊಂಡು ರೂಪಿಸಲಾಗಿದೆ. ಸಮಾಧಿ ಸ್ಥಳದ ಜೊತೆಗೆ ಬಯಲು ರಂಗಮಂದಿರ, ಧ್ಯಾನ ಕಟ್ಟೆ, ಸುತ್ತಲೂ ಗಾರ್ಡನ್, ವಾಕಿಂಗ್ ಪಾತ್ ನಿರ್ಮಿಸಲಾಗಿದೆ. ಉದ್ಯಾನವನಕ್ಕೆ ಬಳಸಿದ ಗಿಡಗಳನ್ನು ಆಂಧ್ರಪ್ರದೇಶದ ರಾಜಮಂಡ್ರಿಯಿಂದ ತರಲಾಗಿದೆ. ಅದರ ನಿರ್ವಹಣೆಗೆ ಪ್ರತಿ ತಿಂಗಳು ಎರಡು ಲಕ್ಷ ಖರ್ಚು ಮಾಡಲಾಗುತ್ತಿದೆ. ಸೊರಬ ಪಟ್ಟಣದ ಸುತ್ತಲೂ ಇದೊಂದು ಅತ್ಯುತ್ತಮ ವಾಯುವಿಹಾರ ಕೇಂದ್ರವಾಗಿದ್ದು ವೀಕ್ಷಣಾ ಸ್ಥಳವಾಗಿದೆ. ಬೆಳಗ್ಗೆ ಐದು ಗಂಟೆಯಿಂದ ಸಂಜೆ ಹತ್ತು ಗಂಟೆಯವರೆಗೆ ಬಂಗಾರಧಾಮ ವೀಕ್ಷಿಸುವವರು ಭೇಟಿ ನೀಡಬಹುದಾಗಿದೆ.
ನಮ್ಮ ತಂದೆಯರಿಂದ ನಮ್ಮ ಬಂಗಾರಪ್ಪ ಸಾಹೇಬ್ರ ಜೊತೆಗೆ ಇದ್ದರು. ಹಾಗೆ ನಮ್ಮದು ಊರು ಶಿಗ್ಗ, ಶಿಗ್ಗದಿಂದ ಬಂದು ನಾನು ಇಲ್ಲೇ ಇದ್ದೆ. ಆವಾಗಿಂದ ಬಂಗಾರಪ್ಪನವರು ಒಂದು ಆಶೀರ್ವಾದ, ಈಗ ಅವರಿಗೂ ಒಂದು ಹೂವು ಹಾಕಿ ಹೂ ಒಂದು ಹೂ ಮುಡಿಸೋಂಥ ಆಶೀರ್ವಾದ ನಮಗೆ ಸಿಕ್ಕಿದೆ. ಇಲ್ಲೇ ಕೆಲಸ ಮಾಡ್ತಾಯಿದ್ವಿ, ಐದು ಆರು ವರ್ಷ ಆಯಿತು.
ಈ ಸರಣಿ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಗ್ತಾ ಇದೆ. ನಾವು ಈ ಕಾರ್ಯಕ್ರಮ ಮಾಡಿದ ಉದ್ದೇಶ ಏನಂದರೆ, ಬಂಗಾರಪ್ಪ ಯಾವತ್ತೂ ಕೂಡ ಜನಸಾಮಾನ್ಯರಿಗಾಗಿ ಮಿಡಿದವರು. ಅವರ ಕೊಡುಗೆಗಳು ಏನು ಅನ್ನೋದನ್ನು ಈಗಿನ ಪೀಳಿಗೆ ಯಾವ ಕಾರಣಕ್ಕೂ ಮರಿಬಾರದು ಮತ್ತು ಅದನ್ನು ಮೆಲ್ಕು ಹಾಕಬೇಕು ಅನ್ನೋದು ಕಾರ್ಯಕ್ರಮದ ಉದ್ದೇಶವಾಗಿತ್ತು. ನೀವೆಲ್ಲರೂ ಇದನ್ನು ವೀಕ್ಷಿಸಿ ಖುಷಿ ಪಟ್ಟಿದ್ದೀರಿ ಅನ್ನೋದು ಆ ವೀಕ್ಷಣೆಯ ಸಂಖ್ಯೆನಲ್ಲೇ ನಮಗೆ ಗೊತ್ತಾಗ್ತಾ ಇದೆ. ಈ ಬೆಂಬಲ ಯಾವತ್ತೂ ಹೀಗೆ ಇರಲಿ.
Neladadwani ಹೊಸ ವಿಷಯಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಏನಾದರೂ ಸಲಹೆ ಸೂಚನೆಗಳಿದ್ದರೂ ಕೂಡ ಅದನ್ನೂ ತಿಳಿಸಿ. ನಾವು ಹೆಚ್ಚು ಭರವಸೆಯೊಂದಿಗೆ ನಿಮ್ಮ ಜೊತೆ ಮುಖಾಮುಖಿ ಆಗ್ತೇವೆ.